ಈಶ್ವರ ಸಕಲ ಸದ್ಭಕ್ತಿ ಸದ್ಭಕ್ತರು
ಹೌದಾ?
ನಿನ್ನೆಯ ದಿವಸ ಭಗವಂತನ ಜಾಗರಣೆಯನ್ನು ಮಾಡಿ ತಾವೆಲ್ಲರೂ ಹೈರಾಣಾಗಿ ಮಂದಿ ಅಲ್ಲಲ್ಲೇ ಮುಕ್ಕೊಂದಾರ ಪುಣ್ಯಾತ್ಮರೇ. ನಾಳೆ ದಿವಸ ಮತ್ತ ಜಾತ್ರೆ ಬಹಳ ವಿಜೃಂಭಣೆ ನಡೀತಾ ಇತ್ತು ತಿಳ್ಕೊಂಡು ಮುಂಜಾನೆದ್ದು ಮತ್ತ ಭಗವಂತನ ಶೇ ಜಾತ್ರೆ ಒಳಗ ಪಾಲ್ಯ ಭಾಗಿಯಾಗಬೇಕಂತ ತಿಳ್ಕೊಂಡು
ಹೌದು ಹೌದು
ಹಲೋ ಹಲೋ ಹಲೋ
ಎಷ್ಟೋ ಮಂದಿ ವಿಶ್ರಾಂತಿಯನ್ನು ಮಾಡಿದ.
hello hello.
ಹೌದು ಹೌದು.
ಇವತ್ತಿನ ದಿವಸ
ಏನಾಗಿದ್ರಿಪ್ಪ?
ಬಹಳ ಒಳ್ಳೆಯ ವಿಷಯನ್ನ ಇಲ್ಲಿ
ಪ್ರತಿಪಾದನೆ ಮಾಡಿ
ಪ್ರತಿಪಾದನೆ ಮಾಡಿದಾಗ ಅದೊಂದು ನಮ್ಮ ಸರಜೋಡಿ ಕಲಾವಂತರು
ಹೌದು ಹೌದು. ಏನ್ ಹೇಳಿದ್ರಿಪ್ಪ?
ಸರ್ಗಳು ಒಂದು ವಿಷಯ ಹಿಡ್ಕೊಂಡು ನಮಗೊಂದು ವಿಷಯನ ಬಿಟ್ಟಿದ್ದಾರೆ.
ಹೌದು ಹೌದು.
ಈ ಮನುಷ್ಯ ಆ ಹುಟ್ಟಿ ಬಂದ ಬಳಿಕ ಪ್ರತಿಯೊಂದು ಮನುಷ್ಯನಲ್ಲಿ ಅರಿವು ಇರ್ತದ.
ಏನ್ ಮಾಡ್ಬೇಕ್ರಿಪ್ಪ? ಹೌದು ಹೌದು.
ಅರಿತು ಗುರುವಿನ ಸೇವೆ ಮಾಡಿದ್ರ ದಂಡಿಗೆ ಹತ್ತದೋ ಏನೋ, ಬೆರೆತು ಗುರುವಿನ ಸೇವೆ ಮಾಡಿದರೋ ಮೋಕ್ಷದಾರಿ ಸಿಗ್ತದಂತಕ್ಕಂಥ ಎರಡು ವಿಷಯ ಇಟ್ಟಾಗ ಅವರೊಂದು ವಿಷಯ ನಡ್ಕೊಂಡ್ರು.
ಹೌದು ಹೌದು. ಏನ್ ಹೇಳಿದ್ರಿಪ್ಪ?
ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಮನುಷ್ಯನಲ್ಲಿ ಮೊದಲ ಅರಿವು ಬೇಕಂತ ಹೇಳಿದ್ರು ಅವರು.
ಅವರು ಬೇಕಂತ ಹೇಳಿದ್ರು.
ಅದಕ್ಕೆ ಪುಣ್ಯಾತ್ಮರೇ ಇಲ್ಲಿ ಪ್ರಥಮದಲ್ಲಿ ಅವರು ಒಂದು ಮಾತು ಕೇಳಬೇಕಾಗಿದೆ. ಏನಪ್ಪಾ ಅಂತಂದ್ರೆ, ಪ್ರತಿಯೊಂದು ಮನುಷ್ಯ ಜನ್ಮದಲ್ಲಿ ಅರಿವು ಇರಬೇಕಪ್ಪ ಅಂತ ಹೇಳ್ಯಾರ ಅವರು.
ಏನ್ ಕೇಳ್ಬೇಕಾಗಿದ್ರಿಪ್ಪ? ಹೇಳ್ಯಾರ.
ಅರಿವು ಇದ್ದಾಗ ಮಾತ್ರ ಗುರು ದೊರಿತಾನ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೌದು ಹೌದು.
ಅದಕ್ಕೆ ಅವ್ರಿಗೆ ಸರ್ ಏನ್ ಕೇಳೋದಪ್ಪ ಅಂತಂದ್ರ,
ಏನ್ರಿಪ್ಪ ಅದು?
ಪ್ರತಿಯೊಂದು ಮನುಷ್ಯನಿಗೆ ಅರಿವು ಇದ್ದಾಗ ಮಾತ್ರ ಗುರು ದೊರಿತಾನ ಅಂದ ಬಳಿಕ ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ ಶಾಸ್ತ್ರಗಳು, ಉಪನಿಷತ್ತುಗಳು ಎಲ್ಲನೂ ಒಂದು ಏನು ಹೇಳ್ತದಪ್ಪ ಅಂತಂದ್ರ, ಮನುಷ್ಯ ಜನ್ಮ ಹುಟ್ಟಿ ಬಂದ ಬಳಿಕ ಗುರುನಾಥನ ಮಾಡ್ಕೋಬೇಕು.
ಹೌದು ಹೌದು ಹೌದು. ಹೇಳ್ತಾರಿಪ್ಪ.
ಪದೇ ಪದೇಯಾಗಿ ಅವರು ಹೇಳ್ತಾ ಇದ್ದಾರೆ, ಗುರು ಕೃಪವನ್ನು ಸಾಧಿಸಿಕೊಂಡಾಗ ಮಾತ್ರ ಮನುಷ್ಯ ಜನ್ಮಕ್ಕೆ ಮೋಕ್ಷ ಐತೆ ಅಂತ ಹೇಳ್ಯಾರ.
ಹೌದು ಹೌದು. ಹೌದು ಹೌದು.
ಇದು ಎಲ್ಲರಿಗೆ ಗೊತ್ತಿದ್ದ ಮಾತಂತ.
ಬರ್ತದ್ರಿಪ್ಪ.
ಅವರು ಇದ್ದವ್ರು ಗುರು ಯಾಕೆ
ಮತ್ತ ಅರುಣಿನ ಮನುಷ್ಯ ಜನ್ಮಕ್ಕೆ ಶ್ರೇಷ್ಠ ಇದ್ದಿದ್ದೆ ಕರೆ ಅಂತಾರೆ. ಯಾಕ ಇನ್ನುವರೆಗೆ ಗುರುಪುತ್ರರಾಗಿಲ್ಲ?
ಹೌದು ಹೌದು, ಯಾಕ
ಯಾಕಾಗಿಲ್ಲ?
ಇರಿಬಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಿರಿ ತಿರಿ ಕೊನೆಯದಾಗಿ ಮನುಷ್ಯ ಜನ್ಮ ಪರಮಾತ್ಮ ಎದ ಕೊಟ್ಟಾನ.
ಹಿಡಿದು ನಡೆಯಿರುವ
ಗುರುವಿನ ಮಾಡಿಕೊಂಡು ನನ್ನನ್ನು ಕೂಡುವುದು ಇದೊಂದು ದಾರಿ ಅಂತ ಹೇಳಿ ಕೊಟ್ಟಾನ.
ಹೇಳ ಹೇಳ್ಯಾರಿಪ್ಪ.
ಪರಮಾತ್ಮನ ನಿಜ ರೂಪ ಪರಮಾತ್ಮನ ಕಾಣಬೇಕಪ್ಪ ಅಂತಂದ್ರ ಅದಕ್ಕೊಬ್ಬ ಸ್ತೋತ್ರಿ ಬ್ರಹ್ಮಣೇಶ್ವರ ಸದ್ಗುರುನಾಥನ ಕೃಪಾವಂತ ಆದ್ರ ಬಳಿಕ ಆ ಭಗವಂತನ ಕಾಣಕ್ ಸಾಧ್ಯದ ಪುಣ್ಯಾತ್ಮರೇ.
ಹೌದ್ ಹೌದ್. ಹೌದ್ ಹೌದ್.
ಮತ್ತ ಅರುಣ್ಯ ನಂಬಲಿಕ್ಕೆ ಇದ್ದಿದ್ದ ಕರೆ ಅಂತಂದ್ರ ಪ್ರತಿಯೊಂದು ಮನುಷ್ಯ ಗುರುಕೃಪ ಸಾಧಿಸ್ಕೋಬೇಕಲ್ಲ, ಯಾಕೆ ಮಾಡಿಲ್ಲ?
ಆಗ್ಬೇಕಾಗಿತ್ತಲ್ಲ.
ಮುಂದಿನ ಪಾಳ್ಯದೊಳಗ ಸರ್ಗಳು ಹೇಳ್ಬೇಕು.
ಮರತ್ ಏನೇನ ಮಾಡಕ್ ಹೊಂಟಾರ.
ಹೌದ್ ಹೌದ್.
ಅದಕ್ಕೆ ಪುಣ್ಯಾತ್ಮರೇ, ಅರು ಎಲ್ಲರಲ್ಲಿ ಅದ, ಆದ್ರೆ ಯಾವ ನಿಜವಾಗಿ ಗುರುವಿನಲ್ಲಿ ಬೆರಿತನ ಅವನಿಗೆ ಮೋಕ್ಷ ದೂರಿಲ್ಲ ಅಂತ ಹೇಳ್ತಾರೆ.
ಹೌದ್ ಹೌದು, ಹೆಂಗ್ರಿಪ್ಪ?
ಹನ್ನೆರಡು ಜ್ಯೋತಿರ್ಲಿಂಗದೊಳಗೊಂದ ಜ್ಯೋತಿರ್ಲಿಂಗ ಅದ,
ಯಾವ್ದ್ರಿಪ್ಪ?
ತಂಬಿಕೇಶ್ವರ ಲಿಂಗ ಅಂತೇಳಿ.
ಹೌದ್ ಹೌದು.
ತಂಬಿಕೇಶ್ವರ ಲಿಂಗದ ಪೂಜಾರಿಗಳಿಬ್ರು ಗಂಡ ಹೆಂಡತಿ ದಿನನಿತ್ಯ ಪೂಜೆ ಮಾಡ್ತಿದ್ರು. ಆದ್ರೆ ನೈವೇದ್ಯ ಏನ್ ನಡೀತಿತ್ತಪ್ಪ ಅಂತಂದ್ರ ಚಿತ್ತಭಸ್ಮವನ್ನ ಆ ದೇವರಿಗೆ ನೈವೇದ್ಯ ಮಾಡ್ತಿದ್ರು.
ಏನ ಕೊಡ್ತಾರೆ ದೇವರಿಗೆ? ಹೌದ್, ದಿನಂಪ್ರತಿ
ದಿನನೂ ಚಿತ್ತಭಸ್ಮವನ್ನ ಆ ದೇವರಿಗೆ ನೈವೇದ್ಯ ಮಾಡ್ತಿದ್ರು.
ಹೌದ್ ಹೌದು, ಭಸ್ಮ
ಚಿತ್ತಭಸ್ಮ ಅಂತಂದ್ರ ಆ ಊರೊಳಗೆ ಯಾರಾದ್ರೂ ಸಾಯ್ಬೇಕು, ಆ ಹೆಣ ಸುಟ್ಟ ಬಳಿಕ ಆ ಬೂದಿ ಒಯ್ದು ದೇವರಿಗೆ ನೈವೇದ್ಯ ಹಿಡಿತಿದ್ರು.
ದೇವರಿಗೆ ಅರ್ಪಣೆ ಮಾಡ್ಬೇಕು. ಹೌದ್ ಹೌದು.
ಹಿಂಗೆ ಎಷ್ಟೋ ಕಾಲದಿಂದ ಬಂದಂತ ಪದ್ಧತಿ ಅದು.
ಹೌದ್ ಹೌದು.
ಆ ಪೂಜಾರಿಗಳು ಹಿಂಗ ಮಾಡ್ಕೋತ ಹೊಂಟಿದ್ರು. ಒಂದು ಸಲ ಆ ಪೂಜೆ ಮಾಡೋ ಟೈಮಕ್ಕೆ ಯಾರು ಸಾಯಲಿಲ್ಲ, ಆ ಭಸ್ಮ ಅವರಿಗೆ ಸಿಗಲಿಲ್ಲ.
ಹೌದು, ಒಂದಿನ ಯಾರು ಸಾಯಲಿಲ್ಲ.
ಗಂಡ ಹೆಂಡತಿ ಇಬ್ರು ಕೂಡಿ ಚಿಂತೆ ಮಾಡಕತ್ರು.
ಏನ್ ಮಾಡ್ತಾರಿಪ್ಪ?
ಇವತ್ತು ಯಾರು ಸಾಯಲಿಲ್ಲ, ಗುರುವಿನ ಪೂಜೆ ನಿಂತು ಹೆಂಗ ಮಾಡೋಣ ತಿಳ್ಕೊಂಡು ಇಬ್ರು ಚಿಂತೆ ಮಾಡುವ ಹೊತ್ನ್ಯಾಗ ಅವಾಗ ಗಂಡ ಹೆಂಡತಿ ಇಬ್ರು ಕೂಡ ಒಂದು ವಿಚಾರಕ್ಕೆ ಬಂದ್ರು.
ಏನ್ ಮಾಡ್ತಾರಿಪ್ಪ?
ಹುಟ್ಟಿದ ಬಳಿಕ ಒಂದು ದಿವಸ ಆದ್ರೂ ಈ ಮನುಷ್ಯ ಸಾಯುವುದ ಖಚಿತ ಅದ.
ಹೌದು ಹೌದು.
ಹುಟ್ಟುದು ಮಾತ್ರ ಆಕಸ್ಮಿಕವಾಗ್ಯದ, ಹುಟ್ಟ್ಯದಂದ ಬಳಿಕ ಒಂದ್ ದಿವಸ ಸಾವದ. ಅದಕ್ಕ ಇಲ್ಲಿ ಯಾರೂ ಈ ಊರೊಳಗ ಸತ್ತಿಲ್ಲ ಅಂದ ಬಳಿಕ ದೇವ್ರ ಪೂಜೆ ನಿಲ್ಲಿಸೋದು ಬೇಡ, ಇವತ್ತು ನಾನೇ ಒಂದು ಕಟ್ಟಿಗೆ ಮೇಲೆ ಮಕ್ಕೋತೀನಿ, ಉರಿ ಹಚ್ಚತ್ತೇಳಿ ಹೆಂಡತಿ ಗಂಡಗೆ ಹೇಳ್ತಾಳ.
ಪೂಜೆ ನಿಂದ್ರಿಸೋದು ಬೇಡ, ಹೌದು ಹೌದು, ಏನ್ ಹೇಳಿದ್ರಿಪ್ಪ?
ಒಂದು ಗಾಡಿ ಕಟ್ಟಿಗೆಯನ್ನು ಒಟ್ರಿ, ಅದ್ರ ಮೇಲೆ ಮಕ್ಕೋತೀನಿ, ನೀವು ಉರಿ ಹಚ್ಚಿ ನನ್ನ ಸುಟ್ಟು ಭಸ್ಮವನ್ನ ದೇವರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡ್ರಿ ಅಂತೇಳಿ ಹಿಂಗೆ ಹೆಂಡತಿ ಗಂಡಗೆ ಹೇಳಿದಾಗ ಅವಾಗ ಗಂಡ ಹೇಳ್ತಾನ, ಏ ನಾನೇ ಮೊದಲು ಸಾಯ್ತೀನಿ ಅಂತೇಳಿ ಗಂಡ ಹೇಳ್ತಾನ.
ಹೌದು. ಹೌದು, ಇಲ್ಲ ನಾ ಮೊದಲು ಹೋಗ್ತೀನಿ.
ನಾ ಮೊದಲು ನೀ ಮೊದಲು ಇಬ್ರು ಹಾಕಾಡೋ ಹೊತ್ನ್ಯಾಗ ಹೆಂಡತಿ ಕೊನೆಯದಾಗಿ ಒಂದು ಮಾತು ಹೇಳಿದಕ್ಕೆ,
ಏನ್ ಹೇಳ್ತಾರ್ರಿಪ್ಪ?
ಪತಿದೇವ, ನಾ ಸತ್ತ ಆ ನಾ ಸತ್ಯ ಬಂದ್ ನಾ ಸತ್ತ ಬಳಿಕ ಮುಂದೆ ಯಾರಾದ್ರೂ ಒಂದ್ ದಿವ್ಸ ಈ ಮನೆಗೆ ಬಂದು ಮತ್ತೆ ನನ್ನಂತ ಇಕ್ಕೋಬೇಕಿನ್ನ ನೀ ಮಾಡ್ಕೊಂಡಿಪ್ಪ ಅಂತಂದ್ರ ಈ ಮನೆಗೆ ಬಂದು ದೀಪ ಹಚ್ತಾಳ.
ಹೌದು, ಏನಾಗ್ತದಪ್ಪ? ಹೌದು ಹೌದು ಹೌದು.
ಅದಕ್ಕ ನೀ ಸಾಯ್ಬೇಡ ಅಂತ ಹೇಳಿ ಹೆಂಡತಿ ಗಂಡಗೆ ತಿಳುವಳಿಕೆ ಹೇಳಿ ಹೆಂಡತಿ ಹೋಗಿ ಕಟ್ಟಿಗೆ ಮೇಲೆ ಮಕ್ಕೊಂಡ್ಲು, ಉರಿ ಹಚ್ಚಿ ಸುಟ್ಟ.
ಹೌದು ಹೌದು.
ಉರಿ ಹಚ್ಚಿ ಸುಟ್ಟು ಆ ಭಸ್ಮ ತಗೊಂಡು ಆ ಪೂಜೆ ಮಾಡ್ಬೇಕಂತೇಳಿ ಆ ಎಲ್ಲ ನೀರು ಹಚ್ಚಿ ಮತ್ತು ಆ ಪತ್ರಿಗಳನ್ನೆಲ್ಲ ಏರಿಸಿ ಕೊನೆಯದಾಗಿ ಮಂಗಲಾರತಿ ಮಾಡೋ ಹೊತ್ನ್ಯಾಗ ದೇವರಿಗೆ ನೈವೇದ್ಯ ನೀಡಬೇಕಂತೇಳಿ ಅವ ದಿನನಿತ್ಯ ಏನು ನಿಯಮ ಇತ್ತಪ್ಪ ಅಂತಂದ್ರ, ಪೂಜೆ ಆದ ಬಳಿಕ ಹೆಂಡತಿಗೆ ಹಿಂಗ ಕೈ ಮಾಡ್ತಿದ್ದ, ಹೆಂಡತಿ ಅದನ್ನ ಚಿತ್ತಭಸ್ಮ ತಂದು ಕೈಯಾಗ ಹಿಡಿತಿದ್ರು.
ಪೂಜೆ ಮಾಡಿ ಹೋ ಏನ್ ಮಾಡ್ತೀರಿಪ್ಪ? ಹೌದು ಹೌದು
ಅದಕ್ಕೆ ಪುಣ್ಯಾತ್ಮರೇ, ಹೆಂಡತಿ ತನ್ನ ಕೈಯಾರೆ ಸುಟ್ಟಾನ ಹೆಂಡತಿನ, ಹೆಂಡತಿನ ತನ್ನ ಕೈಯಾರೆ ಸುಟ್ಟಾನ, ಗುರು ಸೇವೆದೊಳಗೆ ಬೆರ್ತಾನ.
ಹೌದು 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 ಹೌದು.
ಇಲ್ಲಿ ಗುರು ಸೇವೆದೊಳಗ ಬೆರ್ತ ಬಳಿಕ ಆ ಪೂಜೆ ಆದ ಬಳಿಕ ಕೇಳ್ತಾನ,
ಹೆಂಡತಿನ ಸುಟ್ಟಿದಾರು ಇಲ್ಲ.
ಹೆಂಡತಿನ ಸುಟ್ಟದ ಅರುಣೇ ಇಲ್ಲ.
ಹೌದು ಹೌದು.
ಪೂಜೆ ಆದ ಬಳಿಕ ನೈವೇದ್ಯ ಕೊಡುವಂತೇಳಿ ಹಿಂಗ ಗಂಡ ಹೆಂಡತಿ ಕೇಳ್ಕೊಂಡ.
ಹಿಂದ್ ಹಿಂದ್ ಕೈ ಮಾಡ್ದ.
ಹಿಂದ ಕೈ ಮಾಡಿದಾಗ ಆ ಗಂಡನ ಕೈಯಾಗ ತಂದು ಒಬ್ಬಾಕಿ ಹೆಣ್ಮಗಳು ಚಿತ್ತಭಸ್ಮವನ್ನು ತಂದು ಕೊಟ್ಲು.
ಹೌದು ಹೌದು.
ಆ ಗುರುವಿಗೆ ಚಿತ್ತಭಸ್ಮವನ್ನು ನೈವೇದ್ಯ ಮಾಡಿ ಆ ಪೂಜೆ ಮಾಡಿ ಮಂಗಲ ಮಾಡಿದಾಗ ಆಮೇಲೆ ಎಚ್ಚರ ಆಯ್ತು.
ಬರುವಾಗ ಹೌದು ಹೌದು.
ಆಮೇಲೆ ಎಚ್ಚರ ಆದ ಕೂಡಲೇ ವಿಚಾರ ಮಾಡ್ತಾನ, ಈ ಚಿತ್ತಭಸ್ಮ ನನ್ನ ಹೆಂಡತಿ ಬಿಟ್ರೆ ಮತ್ತೊಬ್ರು ಯಾರು ಕೊಡಂಗಿಲ್ಲ, ಯಾರು ಕೊಟ್ರು ಅಂತ ಹೊಳ್ಳಿ ನೋಡ್ತಾನ.
ಯಾರು ಕೊಟ್ರು?
ಅವನ ಹೆಂಡತಿನ ಸುಟ್ಟಿದ್ ನೋಡು, ಆಕಿನೇ ಅವನ ಹೆಂಡತಿನೇ ಮತ್ತಲ್ಲಿ ಹಿಂದ್ಗಡೆ ನಿಂತಿದ್ದ ಪುಣ್ಯಾತ್ಮರಿ.
ಹೌದು ಹೌದು ಹೌದು
ಅದಕ್ಕೆ ಗುರು ಸೇವೆದೊಳಗ ನಾವು ಬೆರ್ತಿದ್ದೆ ಕರೆ ಅಂತಂದ್ರ ಜೀವ ಹೋಗಿದ್ದು ಗೊತ್ತಿರಂಗಿಲ್ಲ,
ಹೌದು. ಹೆಂಗ ಬರ್ಬೇಕ್ರಿಪ್ಪ?
ಹೋಗಿರ್ತಕ್ಕಂಥ ಜೀವ ಹೊಳ್ಳಿ ಪಡಿಬಹುದು.
ಹೌದು
ಗುರುನಾಥನ ಸೇವೆದೊಳಗೆ ಬೆರ್ತೇವಪ್ಪ ಅಂತಂದ್ರ ನನ್ನಪ್ಪ ಸಿದ್ಧ ಮಾಳಿಂಗರಾಯ,
ಹೌದು ಹೌದು. ಏನ್ ಮಾಡ್ದ?
ಮಾಳಿಂಗರಾಯನ ಭಕ್ತಿ ಪರೀಕ್ಷೆ ಮಾಡುವ ಸಲುವಾಗಿ ಪಾರ್ವತಿ ಪರಮೇಶ್ವರರು ದರಿಗಿಳಿದು ಬಂದ್ರು.
ಬಂದ್ರು.
ಅವಾಗ ಮಾಳಿಂಗರಾಯ ಶಿವ ಪಾರ್ವತಿನ ಕರ್ಕೊಂಡು ಶಿರಡೋಣ ಮಠದೊಳಗೆ ಬಂದು ಹಲಗಿನ ಆಟ ಓಡಿದ.
ಹೆಂಗ ಹುಡಿದ?
ಹಲಗಿನ ಆಟ ಓಡಿ ಹೊಟ್ಟಾಗಿನ ಕರಳ ಹಿಂಗ ತೆಗಿತಾನ.
ತಗದ ಮುಂಗೈ ಸುತ್ತಿದ್ದ.
ಮಾಳಿಂಗರಾಯಗ ಅರುಣೆ ಇದ್ದಿದ್ದಿಲ್ಲ.
ಹೌದು ಹೌದು.
ಹಿಂಗ ಶರೀರ ಮೇಲೆ ಅರುಣೆ ಇದ್ದಿದ್ದಿಲ್ಲ, ಅವಂಗ ಕಳಸುತ್ತಿದ್ದ ಮಾಳಿಂಗರಾಯ.
ಹೌದು ಹೌದು.
ಆ ಪಾರ್ವತಿ ಮಾಳಿಂಗರಾಯ ಆಲಗಾಡುವ ಹೊತ್ನ್ಯಾಗ ಕಣ್ಣು ತೆರೆದು ನೋಡಿದಾಗ ಮಾಳಿಂಗರಾಯನ ಹೊಟ್ಯಾಗ ಹಾಸಿ ಹಿಂದಿನ ಸೂರ್ಯನ ಬೆಳಕು ಕಾಣ್ತಿದತ್ತ.
ಹೌದು ಹೌದು.
ಹಂಗ ನನ್ನಪ್ಪ ಮಾಳಿಂಗರಾಯ ಗುರುನಾಥನಲ್ಲಿ ಬೆರ್ತಾಗ ಮಾತ್ರ ಕೈಲಾಸದಿಂದ ವರ್ಷಕ್ಕೊಮ್ಮೆ ಮುಂಡಾಸ ತಪ್ಪಲಾರ್ದ ಬರ್ತಾರೆ.
ಬರ್ತದ. ಹೌದು ಹೌದು
ಅರಿವಿನಿಂದ ಏಳು ಜನ್ಮ ಮಾಡಿದ, ಕೊನೆದ ಏಳನೇ ಜನ್ಮ ಯಾವಾಗ ಗುರುವಿನಲ್ಲಿ ಬೆರ್ತ ಅವಾಗ ಮಾಳಿಂಗರಾಯ ಶರೀರ ಮೇಲಿಂದ ಯಾವ ಆಸೆ ಬಿಡ್ತಾನ ಅವನಿಗೆ ಮಾತ್ರ ಪರಮಾತ್ಮ ಒಲಿತ ಅಂತ ಹಿಂಗ್ ಹೇಳ್ತಾರ.
ಹೌದು. ಅವಾಗ ಹೌದು ಹೌದು.
ಇನ್ನೊಂದು ನಾವು ನಮ್ಮ ಕಲಾವಂತರಿಗೆ ಏನು ಕೇಳ್ಕೊಳ್ಳೋದಪ್ಪ ಅಂತಂದ್ರೆ,
ಏನ್ರಿಪ್ಪ?
ಈ ಅರಿವಿನ ಜನ್ಮ ಮನುಷ್ಯಗೆ ಕೊಟ್ಟನಂದ ಬಳಿಕ ಈ ಪ್ರತಿಯೊಂದು ಮನುಷ್ಯನಿಗೆ ಅರಿವು ಅರಿವು ಐತಂದ ಬಳಿಕ ಮತ್ತೆ ಕೆಲಸ ಒಳ್ಳೇದು ಮಾಡಬೇಕು ಏನೋ ಸುಮಾರು ಮಾಡಬೇಕು.
ಹೌದು ಹೌದು ಹೌದು.
ಅರಿವು ಐತಂದಿಂದ ಪ್ರತಿಯೊಂದು ಮನುಷ್ಯನಿಗೆ ಅರಿವು ಐತಿ.
ಹೌದು.
ಅದು ಯಾರಿಗೆ ನಾವು ಹ್ಯಾಂಗ ನೋಡ್ಬೇಕು, ಯಾರಿಗೆ ಏನು ಕೊಡಬೇಕು, ಏನು ತಗೋಬೇಕು ಅಂತಕ್ಕಂಥ ಪ್ರತಿಯೊಂದು ಮನುಷ್ಯನಿಗೆ ಅರಿವು ಐತಿ.
ಐತೈತಿ.
ಇದನ್ನೆಲ್ಲ ಮರೆತ ಮನುಷ್ಯ ಮಾತ್ರ ತಂದ ತಾನೇ ಮಾಡ್ತಾನ. ಯಾಕೆ ಮಾಡ್ತಾನ?
ಹೌದು ಹೌದು. ದುಷ್ಟ ಚಟಕ್ಕೆ ಬೀಳ್ತಾನ.
ಅದಕ್ಕೆ ಪುಣ್ಯಾತ್ಮರೇ, ಹೇಮರೆಡ್ಡಿ ಮಲ್ಲಮ್ಮನ ಮೈದನ ಹೇಮರೆಡ್ಡಿ ಮಲ್ಲಮ್ಮನ ಮೈದನ ಸೋಳಿ ಮನೆಯೊಳಗೆ ವಾಸ ಮಾಡ್ತಿದ್ದ.
ಹೌದು ಹೌದು. ಸರಿ, ಏನ್ ಮಾಡ್ದ? ಹೌದು ನಡೀತ್ಯ.
ಮಲ್ಲಮ್ಮ ಆ ಮಲ್ಲಿಕಾರ್ಜುನ ಪೂಜೆದೊಳಗೆ ಬೆರೆತಳು.
ಹೌದು ಹೌದು
ಮಲ್ಲಮ್ಮನ ಮಲ್ಲಿಕಾರ್ಜುನ ಪೂಜೆದೊಳಗೆ ಬೆರೆತ ಕೂಡಲೇ ಮೈದನ ಬಂದು ಮಲ್ಲಮ್ಮನ ನೋಡಿದ ಕಾಮದೃಷ್ಟಿಯಿಂದ.
ಹೌದು ಹೌದು
ಕಾಮದೃಷ್ಟಿಯಿಂದ ನೋಡಿದಾಗ ಮಲ್ಲಮ್ಮನ ಹೋಗಿ ಮುಟ್ಟಬೇಕಂತ ಹಿಂಗ ಬೆನ್ನು ಮುಟ್ಟಿದ. ಆ ಮುಟ್ಟಿರ್ತಕ್ಕಂಥ ಮೈದನ ಕೈ ಸುಟ್ಟತ್ತ ಪುಣ್ಯಾತ್ಮ, ಧಗ್ಗನ ಉರಿಯತ್ತತ್ತ.
ಹೌದು ಹೌದು ಹೌದು.
ಗುರುನಾಥನ ಮಲ್ಯಕ್ಕೆ ಯಾರು ಬೆರಿತಾರ ನೋಡು, ಬೆಂಕಿ ಕಿತ್ತ ಬೆಂಕಿಯಾಗಿರ್ತಾರ.
ಅವನಿಗೆ ಆಗೋನ ಒಂದು ಮಾತು ಹೇಳಿದ್ರಿ ಅವರು.
ಏನ್ ಹೇಳಿದ್ರು?
ವೆಂಕನಗೌಡ ಬಂದು ಮಾಳಿಂಗರಾಯಿ ಹೊಡೆದ, ಆರ ಪೆಟ್ಟೆಯಲ್ಲಿ ಹೋಗ್ಬಿಟ್ಟದು, ಹೆಂಡತಿಗೆ ಹೋಗಿ ಬಿದ್ದು.
ಮಾಡದ ಹೊಡ್ಸೋನ ಗೊತ್ತೇ ಇಲ್ಲ ಅವಂಗ.
ಯಾಕೆ ಹೋಗ್ಬಿಟ್ಟದು?
ಮಾಳಿಂಗರಾಯ ಸದಾನ ಕಾಲ ಬೀರಣ್ಣ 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 ನುಡಿತಿದ್ದ.
ಹೌದು, ಗುರುವಿನ ಸೇವಾದೊಳಗ ಜ್ಞಾನದೊಳಗ ಮರ್ತಿದ್ದ, ಬೆರ್ತಿದ್ದ.
ಗುರುನಾಥನ ಮಲ್ಯಕ್ಕ ಅಂತ ವಿಶ್ವಾಸ ಇಟ್ಟಿದ್ದ.
ಹೌದು
ಅದಕ್ಕೆ ಪುಣ್ಯಾತ್ಮರೇ, ಈ ಗುರುನಾಥನ ಸೇವೆದೊಳಗೆ ಯಾರು ಬೇರಿತಾರ ಆರು ಎಲ್ಲರಿಗೆ ಅದ, ಬೇರೆಯವರು ಮಾತ್ರ ಒಬ್ಬರು ಸಿಗ್ತಾರೆ.
ಹೌದು ಹೌದು ಹೌದು.
ಅದಕ್ಕೆ ಕಡ್ಕೊಳ್ಳ ಮಡಿವಾಳಪ್ಪರು ಹೇಳಿದ್ರು, ದನವ ಗಳಿಸಬೇಕು ಎಂತದು ಈ ನರಮಾನವರಿಗೆ ತಿಳಿಲಾರದಂಥದು.
ಏನ್ ಹೇಳ್ತಾರಿಪ್ಪ? ಅಂತದು ಹೌದು, ಬೈಲಲ್ಲಿ.
ಕಟ್ಟಿದ ಗಂಟ ಬೈಲೊಳಗಿಟ್ಟರು ಯಾರು ಮುಟ್ಲಾರದಂಥದು.
ಹೌದು ಹೌದು ಹೌದು.
ಅದು ಮಳೆಯಾಗುವಾದ್ರ ತೊಯ್ಬಾರ್ದು,
ಬಿಸಿಲಾಗ ಸುಟ್ಟಿರಬಾರ್ದು,
ಬೆಂಕಿ ಆಗುವಾದ್ರ ಸುಟ್ಟಿರಬಾರದು, ಅಣ್ಣತಮ್ಮರಿಗೆ ಪಾಲು ಹೋಗಿರಬಾರ್ದು.
ಹೌದು ಹೌದು. ಅಂತದನ್ನ ಗಳಿಸ್ಬೇಕಾಗ.
ಈ ಪಾಲು ಸಿಗಬೇಕಾದ್ರ ಬೆರೆತಾಗ ಮಾತ್ರ ಸಿಗುತ್ತದ.
ಹೌದು ಹೌದು ಹೌದು
ಒಬ್ಬ ಈ ಹೆಂಗ ನನದಿ ಗುಡಿ ನೀವು ಬಹಳ ಬಂದೋಬಸ್ತ್ ಕಟ್ಟಿರಿ ನೋಡಿ ನೀವು ಕಲ್ಲಿನಾಗಿ, ಹಂಗೊಬ್ಬ ಮೂವತ್ತು ವರ್ಷನೊಳಗೆ ಇದ್ದಂತ ಮನುಷ್ಯ ಒಂದ ಗುಡಿಯನ್ನ ಕಟ್ಲಾಕ ತನ್ನ ಹೆಂಡ್ರ ಮಕ್ಕಳು ಎಲ್ಲರನ್ನೂ ಮರೆತು ಬಂದಿದ್ದ.
ಹೌದು ಹೌದು. ಗುಡಿ ಕಟ್ಟಬೇಕಂತ ಹೇಳಿ.
ಎಲ್ಲರನ್ನು ಮರೆತು ಹೆಂಗ ಕಟ್ಟಿಂದಪ್ಪ ಅಂತಂದ್ರ ಬಹಳ ವಿಶ್ವಾಸ, ಭಗವಂತನ ಮೇಲೆ ಶ್ರದ್ಧಾ ಇಟ್ಟು ಆ ಗುಡಿ ಕಲ್ಲುಗಳನ್ನ ಚಿತ್ರ ಚಿತ್ರ ತೆಗೆದು ಆ ಗುಡಿ ಮೇಲೆ ರಾಜನ ಹೆಸರು ಬರೆದಿದ್ದ.
ಹೌದು, ತೆಗೆದು. ಹೌದು ಹೌದು
ಆ ರಾಜ ಒಂದ್ ದಿವಸ ಆ ಆ ಗುಡಿ ಉದ್ಘಾಟನೆ ಮಾಡೋ ಸಮಾರಂಭವನ್ನ ಏರ್ಪಾಡು ಮಾಡಿದ.
ಹೌದು
ಈ ಏನು ಕಟ್ಟಿರ್ತಕ್ಕಂಥ ವ್ಯಕ್ತಿ ಇದ್ ನೋಡು ಗುಡಿ, ಆ ಗುಡಿ ಕಟ್ಕೋತ ಕಟ್ಕೋತ ಅವನಿಗೆ ಮುಪ್ಪು ಬಂದಿತ್ತು, ಗುಡಿ ಮುಗಿತ್ತು.
ಹೌದು ಹೌದು. ಮುಗೀತು.
ಮುಪ್ಪು ಬಂದ ಕೂಡಲೇ ತನ್ನ ಮನೆಗೆ ತಾ ಹೋಗಿದ್ದ. ಈ ಆ ರಾಜ ಇರ್ತಕ್ಕಂಥ ರಾಜ ಏನ್ ಮಾಡಿದ, ಎಲ್ಲಾ ಮಹಾರಾಜರ ಕರೆಸಿ ಮಹಾತ್ಮರ ಕರೆಸಿ ಗುಡಿ ಉದ್ಘಾಟನೆ ಮಾಡ್ಬೇಕಂತ ಹೇಳಿ ತಯಾರು ಮಾಡಿದ.
ತಯಾರು ಮಾಡ್ದ. ಹೌದು ಹೌದು
ಎಲ್ಲಾರು ಕರೆಸಿದ. ಏನು ಗುಡಿ ಏನ ಎಲ್ಲ ಮರೆತು ಗುಡಿಯನ್ನು ಕಟ್ಟಿದ್ ನೋಡ, ಅವನು ಮಾತ್ರ ಕರೆದಿದ್ದಿಲ್ಲ,
ಹೌದು ಹೌದು. ಮರೆತು ಬಿಟ್ಟಿದ್ದ, ಹೌದು
ಮರೆತು ಬಿಟ್ಟಿದ್ದ. ಹಿಂಗೆಲ್ಲ ಗುಡಿಯನ್ನು ಶಾಂತಿ ಮಾಡಿ ಎಲ್ಲರಿಗೂ ಬೇಕಾದ ಮೃಷ್ಟಾನ್ನ ಮಾಡಿಸಿ ಮನಸ್ಸ ತೃಪ್ತಿಪಡಿಸಿದ್ದ.
ಹೌದು.
ರಾಜ ಇಷ್ಟೆಲ್ಲ ಮಾಡಿ ಮಕ್ಕೊಂಡಿದ್ದ ಅರಮನ್ಯಾಗ.
ಹೌದು, ಹೊತ್ತು ಮುನಿಗೆ
ಅರಮನ್ಯಾಗ ಮಕ್ಕೊಂಡ ಕೂಡಲೇ ರಾಜಾಗ ಕನಸಿನೊಳಗ ಪರಮಾತ್ಮ ಬಂದ.
ಏನಂತಂದ್ರೆ ಬಂದು,
ಏನಪ್ಪಾ ರಾಜ ಬಹಳ ಆನಂದದಿಂದ ಮಕ್ಕೊಂದಿ ಹೇಳತ್ತಂದ.
ಹೌದು ಹೌದು
ಅವಾಗ ರಾಜ ಎದ್ದು ಕೂತು ಪರಮಾತ್ಮ ಹೇಳ್ತಾನ, ಭಗವಂತ ನಾ ಮಾಡಿದ ಕೆಲಸ ನಿನಗೆ ಇವತ್ತು ಆನಂದ ಆಗಿರ್ಬೇಕಲ್ಲ ಅಂದ.
ಹೌದು ಹೌದು, ಏನ್ ಮಾಡಿದಿ?
ಎಲ್ಲ ಮಹಾರಾಜನ ಕರೆಸಿದೆ, ಎಲ್ಲ ಮಹಾತ್ಮರ ಕರೆಸಿದೆ, ಯಾರನ್ನೂ ಬಿಡ್ಲಾರ್ದೆ ಎಲ್ಲರನ್ನ ಕೈ ತೊಳೆದೆ, ನಿನಗೆ ಆನಂದ ಆಗಿರ್ಬೇಕಲ್ಲ ಅಂದಾಗ ಪರಮಾತ್ಮ ಆತನ ಆನಂದ ಆಗಕ್ಕ ನಾ ಈ ಗುಡಿಯಾಗ ಇಲ್ಲ ಅಂದ.
ಮಹಾತ್ಮನ ಕರೆಸಿ, ಹೌದು, ಹೌದು ಹೌದು, ಇವತ್ತು ನಾ ಈ ಗುಡಿಯಾಗ ಒಳಗ ಇಲ್ಲ.
ನೀ ಎಲ್ಲ ಎಲ್ಲರನ್ನು ಕರೆಸಿ ಕರೆ, ಎಲ್ಲ ಮಹಾತ್ಮರ ಕರೆಸಿ, ಮಹಾರಾಜರನ್ನ ಕರೆಸಿ, ಎಲ್ಲರ ಕರೆಸಿ ಕಾರ್ಯಕ್ರಮ ಬಹಳ ವಿಜೃಂಭಣೆ ಮಾಡಿ ಕರೆ, ಗುಡಿ ಒಳಗೆ ಯಾರು ಇರ್ಬೇಕು ಅವರೇ ಇಲ್ಲ, ಏನ್ ನನಗ ಆನಂದ ಆಕದ ಅವಂದ.
ಹೌದು, ವೈಭವದಿಂದ ಆದ್ರ ನಾ ಇಲ್ಲಿ. ಹೌದು ಹೌದು ಹೌದು
ನೀ ಗುಡಿಯಾಗಿಲ್ಲ ಅಂದ್ರೆ ಎಲ್ಲಿ ಹೋಗಿ ಅಂತೇಳಿ ರಾಜ ಪ್ರಶ್ನೆ ಮಾಡ್ತಾನ.
ಹೌದು
ಯಾರು ನನ್ನ ಸಲುವಾಗಿ ಹೆಂಡ್ರನ ಮಕ್ಕಳನ್ನು ಮರೆತು
ಹೌದು, ನನ್ನ ಸೇವೆದೊಳಗೆ ಬರುತ್ತು.
ನನ್ನ ಸೇವಾದೊಳಗ ಮೂವತ್ತು ವರ್ಷನ್ಯಾಗ ಬಂದಂತ ಮನುಷ್ಯ ಮುಪ್ಪು ಆಗುತ್ತ ನನ್ನ ಗುಡಿಯನ್ನು ಕಟ್ಟಿದ್ದೋಡು, ಅವನಿಗೆ ಆರಾಮ ತಪ್ಪಿತ್ತು. ಅವನು ಗುಡಿಸೋದೊಳಗವ ಅವೆಲ್ಲ ಬರ್ಬೇಕಂತ ಮಾಡಿದ ಕಾರ್ಯಕ್ರಮಕ್ಕ ಕರೆ ಭಯಂಕರ ಉರಿ ಬಿಟ್ಟು ಅಲ್ಲೇ ನೆರಳ್ಕೊತ ಮುಕ್ಕೊಂಡಿದ್ದ.
ಹೌದು
ಅವನ ಪಾದ ಒತ್ತುಕೋತ ಅವನು ಸೇವೆ ಮಾಡ್ಕೋತಿದ್ದೀನಂತ ಪುಣ್ಯಾತ್ಮ.
ಹೌದು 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 ಹೌದು
ಪರಮಾತ್ಮ ಹೇಳ್ತಾನೆ ಈ ಮಾತ, ಯಾರು ನನ್ನ ಸಲುವಾಗಿ ಎಲ್ಲವನ್ನು ಮರೆತು ನಿಜವಾಗಿ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸವಿಟ್ಟು ತಲ್ಲಿನಾಗಿ ನನ್ನೊಳಗೆ ಯಾರು ಬೆರೀತಾರ ನೋಡು, ಅವ್ರ ಸೇವನ ಸದಾನಕಾಲ ಮಾಡ್ತಾನೆ ಅಂತ ಹೇಳಿದ ಪರಮಾತ್ಮ.
ಹೌದು ಹೌದು ತಲಿನಾಗಿ ಅವ್ರ ಹಿಂದ. ಹೌದು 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 ಹೌದು.
ಅರ್ಜುನಿಗೆ ಹೇಳ್ತಾನ ಕೃಷ್ಣ ಪರಮಾತ್ಮ,
ಏನ ತಿಳಿಯನ್ರಿಪ್ಪ?
ನಾ ಬೆಟ್ಟದಂಗ ಮತ್ತೆ ಯಾರು ಬೆಟ್ಟ ಆಗಲ್ಲ, ತಕ್ಷಣ ನಾ ಕರೆದ ತಕ್ಷಣ ಬರ್ತೀನಿ.
ಹೌದು
ಯಾಕೆ ಬರ್ತೀನಿ? ನೀ ಎಲ್ಲ ಮರೆತು ಯಾವಾಗ ನನ್ನ ಕರಿತಿ ನೋಡು, ಅವಾಗ ನಾ ಭೇಟಿ ಹಾಕಿನ ಅಂತ ಹೇಳ್ಯಾನ.
ಹೌದು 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 ಹೌದು.
ಅದಕ್ಕೆ ಪುಣ್ಯಾತ್ಮರೇ, ಆ ಅರು ಎಲ್ಲರಿಗೆ ಅದ. ಅದಕ್ಕೆ ಅರಿವಿನ ಜನ್ಮ ಬಂದ ಬಳಿಕ ಯಾಕೆ ಮನುಷ್ಯ ಮರಿತಾನ ಅಂತಕ್ಕಂಥದ್ದು ಮುಂದಿನ ಪಾಳ್ಯದೊಳಗ ಹೇಳ್ಬೇಕು ಸಹ ಕಲಾವಂತರು.
ಮರಿತನ.
ಮತ್ತು ಗುರುನಾಥನ ಸೇವೆದೊಳಗೆ ಬರ್ತವ್ರು ಅವ್ರ ಹೆಸರು ಉಳಿದ ದೇವರಾಗ್ಯಾರ.
ಹೌದು, ಬೆರ್ತವ್ರು ಹೆಂಗ ಬರ್ತ?
ತುಕಾರಾಮ ಮಹಾರಾಜರು ದೇವರ ದರ್ಶನಕ್ಕೆ ಹೋಗಿ ದೇವನಾಗಿ ಬಂದತ್ ಹೊರಗೆ
ಹೌದು, ಗುಡಿ ಒಳಗೆ ಹೋಗಿ
ಗುಡಿ ಒಳಗೆ ಹೋದ ಕೂಡಲೇ ಹೊಳ್ಳಿ ಬರುಟ್ಲಿ ದೇವರಾಗಿದ್ದಂತ.
ಹೌದು ಹೌದು.
ಹಂಗ ಗುರುನಾಥನ ಸೇವೆದೊಳಗ ಗುರುನಾಥನ ಆ ಆ ಸ್ಥಾನದೊಳಗ ನಾವು ಬಂದ ಬಳಿಕ ಎಲ್ಲವನ್ನ ಮರೆತಿಲ್ಲಿ ನಾವು ಈ ದೇವರ ಜಾತ್ರೆ ಆಗಲಿ ಈ ಸತ್ಸಂಗದ ನುಡಿ ಆಗಲಿ ಕೇಳಿದ್ದೆ ಕರೆ, ಆದ್ರೆ ನಮ್ಮ ಜನ್ಮ ಸ್ವಾರ್ಥಕತೆ ಆಗತ್ತ ಅಂತ ಮಹಾತ್ಮರು ಹೇಳ್ತಾರ. ಅದಕ್ಕೆ ಎರಡು ಪದ್ಯಗಳನ್ನ ಹಾಡಿ ಚಾನ್ಸ್ ಬಿಟ್ಟುಕೊಂಡು, ಯಾಕಂದ್ರೆ ಬಹಳ ಹೇಳೋದ್ರಿಂದ ಇಲ್ಲೆಲ್ಲ ಬಹಳಷ್ಟು ಕಲಾ ಅಲ್ಲದ, ಅದಕ್ಕೆ ಹೇಳಕ್ಕ ಮಿತಿನೇ ಇಲ್ಲ.
ಹೌದು ಹೌದು.
ಅಷ್ಟು ಆಧ್ಯಾತ್ಮವನ್ನ ಬಲ್ಲವರು ಅದಾರ.
ಹೌದು.
ಆ ಇದ್ದ ಸಂಬಂಧ ನಮಗೆ ಅಂಜಿಕೆ ಬರತ್ತಾರೆ ಮಾತಾಡಕ್ಕೆ.
ಹೌದು.
ಇದಕ್ಕಿಂತ ಮೀರಿದಾರ ಅವರು.
ಹೌದು.
ಸುಮ್ಮ ಏನೋ ಈ ಮಕ್ಕಳ ಆ, ಸತ್ಸಂಗ ನೋಡಿ ಕೇಳ್ಬೇಕಂತೇಳಿ ಕರ್ಸ್ಯಾರ ಪುಣ್ಯಾತ್ಮರೇ. ನಾವು ಅವರಷ್ಟು ಶಾನ್ಯಾಗಕ್ಕೆ ಸಾಧ್ಯನೇ ಇಲ್ಲ. ಅವರ ಆಶೀರ್ವಾದ ಇರಲಿ ಅಂತೇಳಿ ನಾವು ಇಲ್ಲಿ ಈ ಸಭಾದೊಳಗೆ ಹೇಳಿ ಎರಡು ಕ್ಯಾಲೆಗಳನ್ನ ಹಾಡೋನು.